ಇಲ್ಲಿ ನನಗೆ ಈ ಕೊತ್ತಂಬರಿ ತೆಗೆದ ಮೇಲೆ ಯಾವುದೇ ದೊಡ್ಡ ಪ್ಲಾಂಟ್ಸ್ ಯಾವುದೂ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ಪ್ಲಾಂಟ್ಸ್ ಉಳಿದಿರೋಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಏನೋ ಒಂದು ಪ್ರಾಬ್ಲಮ್ ಇದೆ ಇಲ್ಲಿ. ಸೊ ಚಿಕ್ಕದಾಗಿದೆ. ಸೊ ಈ ಪ್ಲ್ಯಾಂಟ್ ಏನಂದರೆ ಇದು ನಮಗೆ ಹೆಲ್ದಿ ಪ್ಲ್ಯಾಂಟ್ ಅಲ್ಲ. ಹಾಯ್, ನಮಸ್ಕಾರ ಎಲ್ಲರಿಗೂ. ಇವತ್ತು ನಾನು ಟೊಮೆಟೊ ಸೀಡ್ಸನ್ನು ಹಾಕಿ ಒಂದೇ ಒಂದು ಚಿಕ್ಕ ಪಾಟಲ್ಲಿ ಸೀಡ್ಸನ್ನು ಹಾಕಿ ಸಸಿ ಮಾಡ್ಕೊಂಡಿದ್ದೀನಿ. ಇವಾಗ ಈ ಥರ ಸಸಿ ಯಾಕೆ ಮಾಡಬೇಕು, ಈ ಥರ ಸಸಿ ಮಾಡಿದ್ರೆ ಎಷ್ಟು ಅಡ್ವಾಂಟೇಜ್ ಇದೆ, ಆಮೇಲೆ ನಾವು ಪಾಟ್ಗೆ ಡೈರೆಕ್ಟಾಗಿ ಸೀಡ್ಸ್ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ, ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಬಂದಿರೋ ಪ್ಲ್ಯಾಂಟನ್ನು ಓದಿ ನೀವು ಪಾಟಿಗೆ ಹಾಕಿದಾಗ 100% ಫೇಲ್ ಆಗಲಾರ್ದೆ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡಿ ಇವಾಗ ನನ್ನ ಒಂದೊಂದು ಪಾಟ್ಗೆ ನಾನು ಇದನ್ನು ಟ್ರಾನ್ಸ್ಫರ್ ಮಾಡ್ತೀನಿ. ನಿಮಗೆ ಯಾವ ರೀತಿ ಟ್ರಾನ್ಸ್ಫರ್ ಮಾಡೋದು, ಯಾವ ರೀತಿ ಪಾಟ್ಗಳನ್ನ ರೆಡಿ ಮಾಡ್ಕೊಳ್ಳೋದು ಎಲ್ಲವನ್ನು ತೋರಿಸ್ತೀನಿ, ಬನ್ನಿ. ನೋಡಿ, ಈ ಪಾಟಲ್ಲಿ ನಾನು ಏನು ಮಾಡಿದ್ದೀನಿ ಅಂತಂದರೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ. ನೀವು ನೋಡ್ಬೋದು, ಮಣ್ಣಲ್ಲಿ ಫುಲ್ ಮಿಕ್ಸ್ ಇದೆ. ಇದರಲ್ಲಿ ಹಾಕಿ ಒಂದು 2-3 ದಿನ ಆಯ್ತು ನಾನು. ಕೆಳಗಡೆ ಇದೆಲ್ಲ ಈ ರೀತಿ ತೆಗೆದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸೊ ಈ ರೀತಿ ಮಣ್ಣನ್ನು ಹದ ಮಾಡ್ಕೊಳ್ಳಿ. ಓಕೆ, ಹದ ಮಾಡಿಕೊಂಡು ಈ ಥರ ಸ್ವಲ್ಪ ಮಣ್ಣನ್ನು ಸೈಡ್ ಸರಿಸಿ ಸ್ವಲ್ಪ ಲೂಸ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇಷ್ಟು ಹಾಕಿದರೆ ಸಾಕು. ಇಷ್ಟು ಹಾಕಿ ನೀವೇನು ಜಾಸ್ತಿ ಮಣ್ಣು ಒತ್ತೋದೇನು ಬೇಡ, ಅದಕ್ಕೆ ಸುಮ್ಮನೆ ಇರೋ ಸೈಡ್ಗಿರೋ ಮಣ್ಣನ್ನು ಇಷ್ಟು ಮಾಡಿ. ಓಕೆ, ಜಾಸ್ತಿ ಒತ್ತೋಂಗಿಲ್ಲ, ಅಷ್ಟೇ ಸ್ವಲ್ಪ. ಓಕೆ, ಇಷ್ಟು ಮಾಡಿಬಿಟ್ರೆ ಸಾಕು. ನೋಡಿ, ಇದರಲ್ಲಿ ಟೋಟಲ್ ನಾಲ್ಕಿದೆ ಇದರಲ್ಲಿ. ಸೊ ನನಗೆ ಇಲ್ಲಿ ಒಂದು ಪಾಟ್ ಇದೆ. ಈ ಪಾಟಲ್ಲಿ ನಾನು ಆರಾಮಾಗಿ ಒಂದು 2ರಿಂದ 3 ಟೊಮೆಟೊ ಗಿಡ ಹಾಕ್ಬೋದು. ದೊಡ್ಡ ಸೈಜ್ ಇದೆ ಇದು, ಆಲ್ಮೋಸ್ಟ್ 2 ಫೀಟ್ ಅಗಲ, 1.5 ಫೀಟ್ ಹೈಟ್ ಇದೆ ಇದು. ಸೊ ಇದರಲ್ಲಿ ನಾನು ಟೋಟಲ್ ಒಂದು 3 ಪ್ಲ್ಯಾಂಟ್ಸ್ನ ಹಾಕ್ಬೇಕು ಅನ್ಕೊಂಡಿದ್ದೀನಿ ಇವಾಗ. ಓಕೆ, ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೀವೇನು ರೂಟ್ ಓಪನ್ ಆದರೂ ಕೂಡ ಏನು ತೊಂದರೆ ಇರಲ್ಲ. ನೋಡಿ, ಈಗ ನೋಡಿ, ನೀವು ಪಾಟಲ್ಲಿ ಡೈರೆಕ್ಟಾಗಿ ಸೀಡ್ಸ್ ಹಾಕಿದ್ರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೀವು ಹಾಕಿರ್ತೀರಾ, ಬಟ್ ಅದರಲ್ಲಿ ಏನಂದರೆ ಈ ಥರ ಫೇಲ್ ಆಗುತ್ತೆ ಸುಮಾರು. ಇದು ನೋಡಿ, ಇಲ್ಲಿ ನೋಡಿ, ಇಲ್ಲಿ ಏನೋ ಒಂದು ಪ್ರಾಬ್ಲಮ್ ಇದೆ ಇಲ್ಲಿ. ಸೊ ಚಿಕ್ಕದಾಗಿದೆ. ಸೊ ಈ ಪ್ಲ್ಯಾಂಟ್ ಏನಂದರೆ ಇದು ನಮಗೆ ಹೆಲ್ದಿ ಪ್ಲ್ಯಾಂಟ್ ಅಲ್ಲ. ಅದೇ ಈ ರೀತಿ ಇದ್ದರೆ ಇದು ಹೆಲ್ದಿ ಪ್ಲ್ಯಾಂಟು. ನೀವು ಡೈರೆಕ್ಟಾಗಿ ಸೀಡ್ಸ್ ಹಾಕಿದ್ರೆ ಏನಾಗುತ್ತೆ, ಅದರಲ್ಲಿ ಸುಮಾರು ಸೀಡ್ಸ್ ಫೇಲ್ ಆಗುತ್ತೆ. ಆಮೇಲೆ ಅವು ಹೆಲ್ದಿ ಪ್ಲ್ಯಾಂಟ್ಸ್ ಅನ್ನೋದು ನಿಮ್ಗೆ ಗುರುತು ಹಿಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ನಾನು ಏನು ಮಾಡ್ತೀನಿ, ಈ ಥರ ಸಪ್ರೇಟ್ ಪಾಟಲ್ಲಿ ಬೆಳೆದು ಈ ಥರ ಸಪ್ರೇಟ್ ಮಾಡಿಕೊಂಡು ನಾನು ಈ ಥರ ಶಿಫ್ಟ್ ಮಾಡ್ತೀನಿ. ಒಂದು ಪ್ಲ್ಯಾಂಟನ್ನು ಈ ಎಂಡಿಗೆ ಹಾಕ್ತೀನಿ, ಇನ್ನೊಂದು ಪ್ಲ್ಯಾಂಟನ್ನು ಈ ಎಂಡಿಗೆ ಹಾಕ್ತೀನಿ, ಎರಡು ಮಾತ್ರ ಇದರಲ್ಲಿ ಹಾಕ್ತೀನಿ. ಓಕೆ, ಈ ಥರ ಮಣ್ಣು ಹದ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ ನಾನು ನಿಮ್ಗೆ ಹೇಳ್ದಂಗೆ ಕೊಟ್ಟಿಗೆ ಗೊಬ್ಬರ ಇದೆ ಇಲ್ಲಿ. ಓಕೆ, ಇದು ತುಂಬ ಸಾಫ್ಟ್ ಇದೆ ನೋಡಿ, ಎಷ್ಟು ಸಾಫ್ಟ್ ಇದೆ. ಸೊ ಇವೆರಡನ್ನು ಸಪ್ರೇಟ್ ಮಾಡ್ಕೋತೀನಿ. ಈಗ ಈ ಪ್ಲ್ಯಾಂಟ್ ಅಂತೂ ವೇಸ್ಟ್ ಇದೆ ನನಗೆ, ಇದನ್ನೇ ನಾನು ಯೂಸ್ ಆಗಲ್ಲ. ಇದು ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಸೊ ಒಂದನ್ನು ಇಲ್ಲಿ ಹಾಕ್ತೇನೆ. ಇಷ್ಟೇ, ಮತ್ತೇನಿಲ್ಲ. ಈ ಕೊಟ್ಟಿಗೆ ಗೊಬ್ಬರ ಇದೆಲ್ಲ ಸ್ವಲ್ಪ ಸೈಡಿಗೆ ಹಾಕಿಬಿಡೋಣ, ಇಷ್ಟೇ. ಇದು ನೋಡಿ, ಇಷ್ಟು ಹಾಕ್ಬಿಟ್ಟು ಇವಾಗ ನೀವು ವಾಟರನ್ನು ಸ್ವಲ್ಪ ಕಡಿಮೆ ಹಾಕಿ, ಜಾಸ್ತಿ ಹಾಕ್ಬಿಡಿ. ಸಡನ್ಲಿ ರೂಟಲ್ಲಿ ಮಣ್ಣು ಏನಿರುತ್ತಲ್ಲ ಅದು ತೊಳೆದು ಹೋಗಬಾರ್ದು, ಯಾಕಂದರೆ ನಾವು ಜಾಸ್ತಿ ಒತ್ತಿರಲ್ಲ ಮಣ್ಣಿಗೆ. ಒಂದು ಇಲ್ಲಿ ಹಾಕ್ತೀನಿ ಈ ಸೈಡು. ನೋಡಿ, ಒಂದು ಇಲ್ಲಿದೆ, ಒಂದು ಇಲ್ಲಿದೆ, ಇನ್ನೊಂದು ಈ ಸೈಡ್ ಹಾಕ್ತೀನಿ. ಈ ಥರ ಮಣ್ಣನ್ನು ಹದ ಮಾಡ್ಕೊಳ್ಳಿ. ನನ್ನ ಹತ್ರ ಸುಮಾರು ಕೊಟ್ಟಿಗೆ ಗೊಬ್ಬರ ಹಾಕಿದ್ದೀನಿ ಮುಂಚೆ, ಹಾಗಾಗಿ ತುಂಬ ಹದ ಇದೆ, ಮಣ್ಣು ಮೃದು ಇದೆ. ಸೊ ಈ ಪ್ಲಾಂಟನ್ನು ಇಲ್ಲಿ ಹಾಕ್ತೀನಿ. ಜಾಸ್ತಿ ಒತ್ತಂಗಿಲ್ಲ, ಸ್ವಲ್ಪ ಅಷ್ಟೇ, ಸುಮ್ಮನೆ ಗಿಡ ಸ್ಟ್ಯಾಂಡ್ ಆಗಲಿ ಅಂತ ಅಷ್ಟೇ. ಸೊ ಇನ್ನೂ ಇಷ್ಟಿದೆ ಸೀಡ್ಸು. ಸೊ ಇಲ್ಲಿ ನನಗೆ ಈ ಕೊತ್ತಂಬರಿ ತೆಗೆದ ಮೇಲೆ ಯಾವುದೇ ದೊಡ್ಡ ಪ್ಲಾಂಟ್ಸ್ ಯಾವುದೂ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ಪ್ಲಾಂಟ್ಸ್ ಉಳಿದಿರೋಕ್ಕೋಸ್ಕರ ನಾನು ಏನು ಮಾಡ್ತೀನಿ, ಇಲ್ಲಿ ಒಂದು ಹಾಕೋಣ ಅನ್ಕೋತಾ ಇದ್ದೀನಿ. ಇದು ಒಂದು ಪ್ಲಾಂಟನ್ನು ಇಲ್ಲಿ ಹಾಕೋಣ ಅಂತ. ಅಲ್ಲಿ ಮಣ್ಣು ತುಂಬ ಹದ ಇದೆ, ಕೈಯಿಂದ ಹಾಕಿದ್ರು ಕೂಡ ಬರ್ತಾ ಇದೆ ನೋಡಿ, ಆರಾಮಾಗಿ ಬರ್ತಾ ಇದೆ. ಖಾಲಿ ಇದೆ, ಇದನ್ನು ಹಾಕ್ತೀನಿ.
ಸೊ ಇಲ್ಲಿ ಎರಡು ಹಾಕ್ಬಿಡ್ತೀನಿ, ನೋಡೋಣ ಏನಾಗುತ್ತೆ ಅಂತ. ಸದ್ಯಕ್ಕೆ ನನಗೆ ಬೇರೆ ಪಾಟ್ ಯಾವುದು ಖಾಲಿ ಇಲ್ಲ, ಇಷ್ಟು ಸೀಡ್ಸ್ ಉಳಿದಿದೆ. ಇದನ್ನು ನೋಡೋಣ ಯಾರಾದರೂ ಅಲ್ಲಿ ನನ್ನ ಫ್ರೆಂಡ್ಸ್ ಒಬ್ಬರು ಅಲ್ಲಿ ಟೆರೆಸ್ ಗಾರ್ಡನ್ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಂದು 4 ಕೊಡ್ತೀನಿ. ಈ ಸೀಡ್ಸನ್ನ ಅಲ್ಲಿ ಕೊಡೋಣ ಅಂದ್ಕೊಂಡಿದ್ದೀನಿ. ಆಮೇಲೆ ಇವರು ಕೇಳಿದ್ದಾರೆ, ಇಲ್ಲಿ ಇವರಿದೆಲ್ಲ ಅವರು ಕೂಡ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಂದು 2 ಕೊಡ್ತೀನಿ. ಆ ಕಡೆ ಇನ್ನೊಬ್ರು ಇದ್ದಾರೆ, ನನ್ನ ನೋಡಿ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಜಸ್ಟ್ ಪ್ಲ್ಯಾಂಟ್ಸನ್ನು ಯಾವ ರೀತಿ ನೀವು ಒಂದು ಪಾಟಲ್ಲಿ ಬೆಳೆಸಿ ಯಾವ ರೀತಿ ಒಂದು ಪಾಟಿಗೆ ನೀವು ಹಾಕೋಬೇಕು ಅನ್ನೋದು ಇವತ್ತಿನ ವಿಡಿಯೋ ಆಗಿತ್ತು. Thank you so much for watching. ಇದೇ ರೀತಿ ಎಲ್ಲ ನಿಮ್ಮ ಸಪೋರ್ಟ್ ಇರಲಿ, ಎಲ್ಲರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಮೆಸೇಜಲ್ಲಿ ತಿಳಿಸಿ, ಆದಷ್ಟು ಹೇಳೋಕ್ಕೆ ಟ್ರೈ ಮಾಡ್ತೀನಿ.